Hi guys, welcome back to my YouTube channel. ಇವತ್ತು ಒಂದು ಪ್ರೋಗ್ರಾಮಿಗೆ ಅಂತ ಹೇಳಿ ಬಂದಿದ್ದೀನಿ. ಸೊ ಒಂದು 3-4 ದಿನ ಇಲ್ಲಿ ಉಳ್ಕೊತೀನಿ. ಸೊ ಡೇ ಒನ್ ಏನು ಔಟ್ಫಿಟ್ ಹಾಕಿದ್ದೀನಿ ಅಂತ ಹೇಳಿ ಚೆಕ್ ಮಾಡೋಣ. ಸೊ ಪ್ರಜ್ಞೆ ತಗೋ. ಗಾಯ್ಸ್, ಇವತ್ತು ಸಲ್ವಾರ್ ಹಾಕಿದ್ದೀನಿ. ಇದೊಂದು ಹುಬ್ಳಿಲಿ ತೊಗೊಂಡಿದ್ದು. ಸೊ ರಿಂಗ್ಸ್ ಹಾಕಿದ್ದೀನಿ ಎರಡು, ಇದೊಂದು ಕೈಗೆ ಮೂರು. ಆಮೇಲೆ ಮಿನಿಮಲ್ ಮೇಕಪ್ ಇಟ್ಟಿದ್ದೀನಿ. ಸೊ ಇದೇನಾದ್ರು ನಿಮ್ಗೆ ಔಟ್ಫಿಟ್ ಚೆನ್ನಾಗಿ ಅನಿಸಿದ್ರೆ ಲೈಕ್ ಪಿಂಕ್ ಹಾರ್ಟ್ ಹಾಕಿ. ಓಕೆ, ನಾಳೆದು ಔಟ್ಫಿಟ್ ಏನಂತ ಹೇಳಿ ನಿಮಗೆ ತೋರಿಸ್ತೀನಿ. ಓಕೆ, ಬಾಯ್. ಚಪ್ಪಲ್ ಹಾಕ್ಬಿಟ್ಟಿದ್ದೀನಿ ಗೈಸ್. ಓಕೆ, ಹೀಲ್ಸ್ ಹಾಕೊಂಡು ಗದ್ದೆಲಿ ಬರೋಕ್ಕಾಗಲ್ಲ ಅಂತ ಹೇಳಿ ತೋರಿಸು. ಎಸ್, ಓಕೆ, ನಿಮ್ಗೆ ಏನು ಕಂಫರ್ಟೇಬಲ್ ಆಗುತ್ತೆ ಅದನ್ನೇ ಹಾಕಿ. ನಾಳೆ ಔಟ್ಫಿಟ್ ಅಂತ ತೋರಿಸ್ತೀನಿ. ನಾಳೆ ಮೇ ಬಿ ನಾ ಸಾರಿ ಹಾಕ್ತಿದ್ದೀನಿ. Okay, guess what colour it is guys. ಇಲ್ಲಿ ಕ್ಯೂಟ್ ಪಾಪು ನೋಡಿ. ಅನ್ಮೈ, ಹಾಯ್, ಸಿ ಹಾಯ್. ಹಚ್ ಹುಡುಗ ಲಿಪ್ಸ್ಟಿಕ್. ಆನು, ಹಾಯ್. ಗಟ್ಟಿ
ಬಲ್ ಹಾಲ್ ಹಾ ಇದ್ ಬಿಡು.
ತುಟಿ ಬಿಡು. ಹಾಯ್ ಬಿಡು. ಹಾಯ್, ಹೇಗಿದೆ? ತಿನ್ನು. ಚೆನ್ನಾಗಿದೆಯಾ? ತಿನ್ನು. ಪೋಸ್ ಆಮೇಲೆ ಕೊಡು. ಗಾಯ್ಸ್, ಇಲ್ಲಿ ತುಂಬ ಹೂ ಹುಡ್ಕಕ್ಕೆ ಬಂದಿದ್ದೀವಿ, ಎಲ್ಲೂ ಸಿಗ್ತಾ ಇಲ್ಲ. ಸೊ ಗದ್ದೆಯಲ್ಲಿ ಈಗ ನನ್ನ ತಂಗಿ ಹೋಗಿದ್ದಾಳೆ. ಇವ್ನು ಹೇಗೆ ಓಡ್ ಬಂದ್ಯಾ ಚಪ್ಪಲಿ ಬಿಚ್ಕೊಂಡು? ಹಾಂ, ನನ್ನ ಯೂಟ್ಯೂಬಲ್ಲಿ ಬರುತ್ತಿದ್ದು.
ಓಕೆ.
ಓಕೆ ಓಕೆ ಗೈಸ್, ಎಷ್ಟು ಬಿಸಿಲಿದೆ. ಸೊ ಸ್ವಲ್ಪ ನಾವು ಬರೋಕ್ಕಿಂತ ಹಿಂದಿನ ದಿನ ಎಲ್ಲ ಫುಲ್ ಮಳೆ ಇತ್ತು, ಬಟ್ ಇವಾಗ ಬಿಸಿಲಿದೆ. ಎಸ್, ಅಲ್ಲಿ ನೋಡಿ ಅಡಿಕೆ ತೋಟವಾ, ಏನು ಸಖತ್ತಾಗಿದೆ ಗೈಸ್, ಫುಲ್ ನೇಚರ್. ಇಲ್ಲೊಂದು ವಿಡಿಯೋ ಶೂಟ್ ಮಾಡಬೇಕಂತ ಇದ್ದೀನಿ. ಮೇ ಬಿ ನಾಳೆ ಆಗಲ್ಲ, ನಾಳೆ ಮದುವೆ ಇದೆ. ಸೊ ಮೇ ಬಿ ಸಂಡೇ, ನಾಳೆನೇ ಸಂಡೇ. ಸೊ ಮಂಡೇ ಶೂಟ್ ಮಾಡೋಣ ಅಂತ ಹೇಳಿ. Let's see, ನಿಮಗೆ ಮೇ ಬಿ ಇಷ್ಟ ಆಗ್ಬೋದು. ಯಾರ್ಯಾರಿಗೆ ಇಷ್ಟ ಆಯಿತು ಕಮೆಂಟ್ ಮಾಡಿ ಆಯಿತಾ. ಓಕೆ, ನಾವು ಊಟ ಎಲ್ಲ ಮಾಡಿದ್ವಿ. ಸ್ವಲ್ಪ ಅಲ್ಲಿ ಜಾಸ್ತಿ ಶೂಟ್ ಮಾಡೋಕ್ಕಾಗಿಲ್ಲ, ಸ್ವಲ್ಪ ಅಷ್ಟೇ ಕ್ಲಿಪ್ಸ್ ಹಾಕ್ತೀನಿ ಗೈಸ್ ನಿಮಗೆ. ಓಕೆ, ಇವತ್ತು ಮತ್ತೆ ಸಂಜೆ ಅರ್ಶಿನ ಶಾಸ್ತ್ರ ಇದೆ. ನಾನು ಯಾವ ಥರ ರೆಡಿ ಆಗ್ತೀನಿ ಅಂತ ಹೇಳಿ ನಿಮಗೆ ತೋರಿಸ್ತೀನಿ. ಓಕೆ, ಅವಾಗ ತೋರಿಸ್ತೀನಿ ನಿಮಗೆ. ಸಖತ್ತಾಗಿದೆ. ನೀವು ಆ್ಯಕ್ಚುಲಿ ಸಿಟಿ ಸೈಡ್ ಇದ್ದು ಇದ್ದು ಸ್ವಲ್ಪ ರಿಫ್ರೆಶ್ಮೆಂಟಿಗೆ you can come here. So ಒಂಥರ ರಿಲ್ಯಾಕ್ಸ್ ಫೀಲ್ ಆಗುತ್ತೆ. ಬೆಂಗಳೂರಿಂದ ಬಂದು ಏನು ಅನಿಸ್ತಿದೆ ನಿಮಗೆ ಇಲ್ಲಿ?
ಚೆನ್ನಾಗಿ ಅನಿಸ್ತೈತೆ. ಚೆನ್ನಾಗಿ ಅನಿಸ್ತೈತೆ ನಂಗೆ.
ಹೇಳು.
ನಂಗೆ ಚೆನ್ನಾಗಿ ಅನ್ಸ್ತೈತೆ ತುಂಬ.
ಎಷ್ಟು ಸಲ ಹೇಳ್ತೀಯ ಚೆನ್ನಾಗಿ ಅನಿಸ್ತಿದೆ ಅಂತ? ನೆಕ್ಸ್ಟ್ ಹೇಳು.
ಇಲ್ಲಿ ಹಾಂ, ನೀವು ಒಂದ್ಸತಿ ಇಲ್ಲಿ ಬರಲಿ guys, please.
ಚೆನ್ನಾಗಿದೀಯಾ? ಹಾಂ ಹಾಂ, okay, subscribe to my Sushma Pawar YouTube channel. ನಾನು ಫಸ್ಟ್ ನೀ ಸಬ್ಸ್ಕ್ರೈಬ್ ಮಾಡಿದೀಯಾ?
Subscribe the Sushma YouTube channel.
Okay, bye.
Bye.
ಹುಡ್ಕೋ ಬಂದರೂ ಸಿಗಲಿಲ್ಲ, ನಮಗಾದರೂ ಸಿಗುತ್ತಾ ಅಂತ ಹೇಳಿ ನೋಡೋಣ. ಎಲ್ಲಿ ಹೋಗ್ತಾ ಇದ್ದೀವಿ ಕಾಣ್ತಿದೆ. ಸೊ ಇಲ್ಲಿ ನೋಡಿ, ಸೀರೆ ಹಾಕೊಂಡು ತುಂಬ ಬಿಸಿಲಿದೆ ಗೈಸ್. ಸನ್ಸ್ಕ್ರೀನ್ ಎಲ್ಲ ಕರ್ಗೋಯ್ತು. ಸಿಕ್ತಾ? ಎಲ್ಲೂ ಇಲ್ಲ. ಸುಮ್ಮನೆ ಹಂಗೆ ಈಗ ಹೋಗೋದಷ್ಟೇ. ಬರಬೇಡ ಸುಮ್ಮನೆ, ಇಲ್ಲ ಸುಮ್ಮನೆ ಒಂದು ರೌಂಡ್ ಹೊಡಿಯೋಣ ಅಟ್ಲೀಸ್ಟ್. ಕಮಾನ್. ನಂಗೆ ನವಿಲ್ಗರಿ ಸಿಕ್ತು. ಎಸ್, ಈ ಥರ ಇದೆ. ಸೊ ನನಗೆ ಫಸ್ಟ್ ಟೈಮ್ ಅಲ್ವಾ ಈ ಥರ ಬರ್ತಿರೋದು. ಸೊ ಚೆನ್ನಾಗಿದೆ ಎಕ್ಸ್ಪೀರಿಯನ್ಸ್. ನೋಡಿ, ಎಲ್ಲಿದ್ದರೂ ಗ್ರೀನರಿ, ಎಲ್ಲೆಲ್ಲೂ ಗ್ರೀನರಿ.
ನೋಡಿ, ಎಲ್ಲನಲ್ಲಿ ಆಯುರ್ವೇದಿಕಲ್ಲಿ ತುಂಬ.
ಹ್ಞೂ. ಏನಕ್ಕಿದು ಯೂಸ್?
ಈ ಕೋಲ್ಡು, ಕಾಫ್ ಆ ಥರದ್ದೆಲ್ಲ.
ಹಾಂ ಹಾಂ ಗೈಸ್, ನೀವು ಯೂಸ್ ಮಾಡ್ಬೋದು ನೋಡಿ.
ಹ್ಞೂ.
ನೋಡಿ, ಸ್ಮಾಲ್ ಹೂ. ಎಸ್, ಸೊ ಗುಡ್. ನೋಡಿ ಹೇಗೆ ಫಿಕ್ಸ್ ಮಾಡಿದೆ. ಇನ್ನೂ 2 3 ಆ ಥರನೇ ಮಾಡ್ತೀನಿ. ಸಿ, ಯಾ, ಸೋ ಬ್ಯೂಟಿಫುಲ್. ನೋಡಿ, ನಮ್ಮ ನೇಚರಲ್ಲೇ ಎಲ್ಲದೂ ಇದೆ ಅಲ್ವಾ ಗೈಸ್? ಎಲ್ಲಿ ಬಂದುಬಿಟ್ಟೆ ನಾನು? ಹಾಂ, ಅಲ್ಲಿ ಹೋಗ್ತಿದ್ದಾರೆ. ಈ ಗದ್ದೆ ಕಡೆಯಿಂದ ಬಂದರೆ ಎಲ್ಲಿಂದ ಎಲ್ಲಿ ಬಂದ್ವಿ ಅಂತಲೇ ಗೊತ್ತಾಗಲ್ಲ. ಓಕೆ, 4 ಇಯರ್ಸಿಂದಂತೆ. ನನಗೆ ಇದ್ರ ಬಗ್ಗೆ ಜಸ್ಟ್ ಐಡಿಯಾ ಇಲ್ಲ, ಬಟ್ ಇದು 4 ಇಯರ್ಸ್ಗೆ ಬೆಳೆಯುತ್ತಂತೆ. ಬಟ್ ಅಲ್ಲಿ 8 ಇಯರ್ಸ್ ಅಂದರೆ ಅವ್ರು ಹಾಕಿ ತುಂಬ 25 ವರ್ಷ ಆಯ್ತಾಯ್ತಾ. ಚೆನ್ನಾಗಿ ಬಂದಿದೆ ಗೈಸ್. ಇಷ್ಟು ಇದೆಲ್ಲ ಇದ್ಬಿಟ್ರೆ ಫುಲ್ ಸೆಟಲ್ ಅಲ್ವಾ? ಸಿಟಿಗಿಂತ ಇದೇ ಲೈಫ್ ಎಷ್ಟು ಚೆನ್ನಾಗಿರುತ್ತೆ ನೋಡಿ. ನಮ್ಮ ನಮ್ಮ ಕೆಲಸ ಮಾಡಿಕೊಂಡು ದಿನ ಮುಗಿಸ್ಕೊಂಡ್ರೆ ಆಯ್ತಷ್ಟೇ. ಓ ಗೈಸ್, ಇಲ್ಲಿ ಸಿಕ್ಕಾಪಟ್ಟೆ ಮುಳ್ಳಿದೆ. ಸಿಟಿ ಲೈಫ್ ಟ್ರಾಫಿಕ್ ಇರಲ್ಲ, ಕೆಲಸಕ್ಕೆ ಹೋಗೋದಿರಲ್ಲ, ಆ ಬ್ಯುಸಿ ಸ್ಕೆಡ್ಯೂಲ್ ಇರಲ್ಲ, ಸ್ಟ್ರೆಸ್ ಇರಲ್ಲ. ವಾವ್. ಆಯ್ತು, ಈಗ ಅಲ್ಲಿಂದ ಜಂಪ್ ಮಾಡ್ಬೇಕು ನಾವು. Yes, that is the task. Okay guys, ಕೊನೆಗೂ ತುಂಬೆ ಹೂ ಸಿಕ್ತು. ಇದೆ ನೋಡಿ, ಇದರಿಂದ ಮಾಲೆ ಮಾಡ್ತಾರೆ. ಗೈಸ್, ಇದು ಯಾವ ಗಿಡ ಅಂತ ಹೇಳಿ ನಮಗೆ ಗೊತ್ತಾಗಿಲ್ಲ, ಬಟ್ ತುಂಬ ಚೆನ್ನಾಗಿದೆ. ಕಂಬಳಿ ಹುಳ ಇದೆ ಅದರಲ್ಲಿ. ಇಲ್ಲ ಗೈಸ್, ಎಲ್ಲರೂ ಹಳದಿಗೆ ರೆಡಿಯಾಗಿ ಹೋಗ್ತಾ ಇದ್ದೀವಿ. ಮತ್ತೆ ಈ ಕಡೆಯಿಂದ ಬಂದೀನಿ. ಸೊ ಸಿಂಪಲ್ಲಾಗಿ ಸ್ವಲ್ಪ ಗೋಲ್ಡನ್ ಹಚ್ಚಿದ್ದೀನಿ. ಎಸ್, ಇಷ್ಟೇ. This is my outfit. Charger ಇಟ್ಕೊಂಡಿದ್ದೀನಿ. ಐಫೋನ್ ಯಾರು ಯೂಸ್ ಮಾಡ್ತಾರೋ ಅವ್ರಿಗೆ ಗೊತ್ತು ಇರುತ್ತೆ, ಚಾರ್ಜೇ ಉಳಿಯಲ್ಲ ಗೈಸ್. ಸೊ ಹೇರನ್ನು ಈ ಥರ ಸೆಟ್ ಮಾಡಿದ್ದೀನಿ. ಸೊ ಕ್ಲಿಪ್ ತಂದಿಲ್ಲ ಆಗಿದೆ, ಸೊ ಇದರಲ್ಲೇ ಅಡ್ಜಸ್ಟ್ ಮಾಡಿದ್ದೀನಿ. ಹೇಗೆ ಕಾಣ್ತಿದೆ ಅಂತ ಹೇಳಿ ಕಮೆಂಟ್ ಸೆಕ್ಷನಲ್ಲಿ ಹಾಕಿ ನೋಡಿ. ಎಲ್ಲರೂ ಎಲ್ಲೋ, ಇವನು ಎಲ್ಲೋ. ಹಾಯ್ ಮಾಡು. ಇವನಿಗೆ ಆಲ್ರೆಡಿ ಬ್ಯಾಕ್ ಸೈಡಿಂದ ತೋರಿಸ್ದೆ. ಎಸ್, ನಾವೇ ದೊಡ್ಡವ್ರು ಮಾತ್ರ ಕಲರ್ ಕಲರ್ what colour ಹಾಕ್ಕೊಂಡಿದ್ದಾರೆ. ನಾವೆಲ್ಲರೂ ಹಳದಿ ಅಂದರೆ ಲೈಕ್ ಎಲ್ಲೋ ಅಂತ ಹೇಳಿ ಹಾಕೊಂಡ್ಬಿಟ್ಟಿದ್ದೀವಿ. ಎಸ್
ಚೆನ್ನಾಗೈತೆ.
ಗಾಯ್ಸ್, ಈಗ ನಡ್ಕೊಂಡು ಹೋಗ್ತಾ ಇದ್ದೀವಿ ಗೈಸ್. ಇವಾಗ ಎಲ್ಲ ಕಚ್ಬಿಡ್ತು ಪ್ರಜ್ಞಾಗೆ.
ಅವತ್ತು ಇದು ಕಚ್ದಂಗೆ ಕಚ್ತದೆ.
ಏನು ಕಚ್ತಿದೆ
ಇದು ಕಚ್ಚುತ್ತೆ ಅನ್ಪಿದ್ಯಾ?
ಇದೆ ಇವಾಗ? ಕಂಚಿಕಾರ ಕಚ್ತಾ?
ನೋಡಲ್ಲ, ಏನೋ
ಗೊದ್ದ ಕಚ್ತು ಕಣೆ.
ಇರಬೇಕು, ಕೆಂಪಾಯ್ತು.
ಗಾಯ್ಸ್, ಏನೋ ಕಚ್ಬಿಡ್ತು. ನಾವೀಗ ಗದ್ದೆ ಕಡೆಯಿಂದ ಹೋಗ್ಬೇಕಾದ್ರೆ. ಸೊ ಸ್ಕೈ ನೋಡಿ ಗಾಯ್ಸ್, ವಾವ್. ಇನ್ನು ಸ್ವಲ್ಪ ಹೊತ್ತಿಗೆ ಸಖತ್ತಾಗಿ ವ್ಯೂ ಅಲ್ವಾ ಪ್ರಜ್ಞಾ? ಏನಕ್ಕೆ ಹಂಗೆ ನೋಡ್ತೀನಿ?
ನಂಗೆ ಕಚ್ಚಿದೆ ವ್ಯೂ ಅಂತ.
ಇರುವೆ ಎಲ್ಲ ಕಚ್ಚಿದ್ರೆ ಕಾಮನ್ ಅಲ್ವಾ ಗೈಸ್? ಅವಳು ಸ್ಟ್ರಾಂಗ್ ಆಗ್ಬೇಕಂತ ಹಾಗೆ ಹೇಳಿದೆ, but I hear her so much. ಅಯ್ಯೋ, ನಂಗೇನೋ ಕಚ್ಚಿದ್ ಕಣೆ ಇದು. ಗಾಯ್ಸ್, ಇರುವೆ ಅಂದ್ರೆ ಇರುವೆ ಗೈಸ್ ಇಲ್ಲಿ.
ನಿಲ್ಲೋದ್ ಬೇಡ, ನಡೀರಿ ಹೋಗ್ತಾರೆ.
ಫೈನಲಿ ರೀಚ್ಡ್ ಹೋಮ್. ಅವ್ಳು ಬೇಗ ಹೋಗ್ಬಿಟ್ಲು ಗೈಸ್. ನಾನು ಲೇಟ್ ಬಂದೆ, ಹೊಂಡದಲ್ಲಿ ಬಿದ್ದೆ, ಎದ್ದೆ.
ಗಾಡಿ ಓಡಿಸ್ಕೊಂಡು ಬಂದೆ.
ನಿಂಗೆ ತೋರಿಸಿದ್ದೀನಿ ಬ್ಲಾಗಲ್ಲಿ. ಆಯ್ತಾ? ಇವ್ರದ್ದಾದ್ಮೇಲೆ ನನಗೆ ಕಚ್ಬಿಡ್ತು ಆಮೇಲೆ.
ಆಗ್ತಾ ಇದ್ದಲ್ಲ ಅದು.
ಓಕೆ, ವೈಯರ್ ಕನೆಕ್ಟ್ ಮಾಡೇ ಬ್ಲಾಗ್ ಮಾಡ್ತಾ ಇದ್ದೀನಿ. ಸಿ, ಈಗ ಲೈಟಿಂಗ್ಸಲ್ಲಿ ನನ್ನ I shadow ಚೆನ್ನಾಗಿ ಕಾಣ್ತಿದೆ. This earring is so pretty. ನೋಡಿ ಗೈಸ್, ಅವಳೇ ಮಾಡಿರೋದು ಇದನ್ನು. ನಿಮಗೂ ಏನಾದರೂ ಈ ಥರ ಇಯರಿಂಗ್ಸ್ ಬೇಕು ಅಂದರೆ you can contact Prajna. Number ಹಾಕಿರ್ತೀನಿ ಗೈಸ್.
ನಾನು ಸೇಲ್ ಮಾಡ್ತೀನಿ. Same opinion.
ನೀನು ಹೋಗ್ಬೇಕಂತ ನಮ್ಮ ಒಪಿನಿಯನ್ ಇದೆ.
ಎಲ್ಲಿ ಇವರು?
ಒಳ್ಳೆ ಚಿಕನ್ ತರ ಕಾಣಿಸ್ತೈತೆ ಅದು.
ಚಿಕನ್ ಗೈಸ್, ವೆಜ್ ಊಟದಲ್ಲೂ ಚಿಕನ್ ಯೋಚನೆ ಇವಳಿಗೆ. ಹೇಗಿದೆ? ಕೈ ಮೇಲೆ.
ಚೆನ್ನಾಗೈತೆ.
ಗೈಸ್, ನಮಗೆ ನೋಡಿ ಪಾಪ. ನನ್ನ ಕಿವಿರಿಂಗ್ ಮಾತ್ರ ಮುಟ್ಟಬೇಡಮ್ಮ.
ಬೇಬಿ ಸಿಟ್ಟಿಂಗ್ ಮಾಡ್ತಿದೀವಿ ಗೈಸ್.
ರಿಯಲಿ ನಾನೀಗ ಲಿಪ್ಸ್ಟಿಕ್ ಮುತ್ತು ಕೊಟ್ಬಿಟ್ರೆ ಲಿಪ್ಸ್ಟಿಕ್ ತಗೋತೆ. Squeeze.
ಕೂದಲು ಬಿಡು.
Hi to my YouTube channel.
ಎಲ್ಲರೂ ಚಿಕ್ಕ.
Girls, ಸ್ವಲ್ಪ ಸರ್ಕೊಳ್ಳಿ,
ಎಲ್ಲರೂ ಚನ್ನಪಟ್ಟಣ.
ಪೋಸ್ ಮಾಡಬೇಡ, ತಿನ್ನು. ವೇಟ್ ಮಾಡಿ ಇವಾಗ ಊಟ ಕುತ್ಕೊಂಡಿದೀವಿ. ನಾನ್ ವೆಜ್ ಊಟ ಅಂದ್ರೆ ಫುಲ್ ರಶ್ ಗೈಸ್ ಇಲ್ಲಿ. ಅಪ್ಪ, ಎಲ್ರಿಗೂ ಬಿಟ್ಕೊಟ್ಟು ಬಿಟ್ಕೊಟ್ಟು ಇವಾಗ ಕುತ್ಕೊಂಡಿದೀವಿ. ಈಗ ಎಲ್ಲರೂ ಒಟ್ಟಿಗೆ ಕುತ್ಕೊಂಡಿದೀವಿ ಅಂತ cousins. ಎಷ್ಟಾರು ವೇಟ್ ಮಾಡ್ತೀಯಾ?
2 hours.
Guys, ಊಟಕ್ಕೂ ಇಷ್ಟೊತ್ತು ನಿಂತ್ಕೋಬೇಕಂತ ನನ್ಗೆ ಇವತ್ತೇ ಗೊತ್ತಾಗಿದೆ. ಹಾಯ್ ಮಾಡು. ಎಲೆನೂ ತೆಗ್ದಿಲ್ಲ, ಅಷ್ಟು ಬೇಗ ಕುತ್ಕೊಬಿಟ್ಟಿದೀವಿ. ನೋಡಿದವ್ರು ಏನಂತ. ಫುಲ್ ರಶ್ ಇದೆ ಗೈಸ್, ನಿಮಗೆ ತೋರಿಸ್ತೀನಿ ತಡ್ರಿ ಒನ್ ಮಿನಿಟ್. ಈ ತರ ರಶ್ ಇದೆ ಫುಲ್. ಎಲ್ಲರೂ ಅಲ್ಲಲ್ಲಿ ಆ ಪ್ಲೇಸಲ್ಲಿ ಹೋಗಿ ಕುತ್ಕೊಂಡಿದ್ದಾರೆ.
ಕಂಡಿನಿ.
ನಾಚಿಕೆ ಮಾಡ್ಕೋಬೇಡ.
ಗೈಸ್, ನಮ್ಮ ಅಕ್ಕ ಬಾಡೂಟ ಚೆನ್ನಾಗಿ ಮುಗ್ತಿದ್ದಾಳೆ ನೋಡಿ. ಅಲ್ಲಿ ಜಸ್ಟ್ ಗೀ ರೈಸ್ ಹಾಕಿದ್ದಾರೆ, ಇನ್ನ ತುಂಬಾ ಬ್ಯಾಟಿಂಗ್ ಮಾಡಕ್ಕಿದೆ.
ಇಡ್ಲಿ ಆಯ್ತು, this is ghee rice. ಆಮೇಲೆ ಏನು ಚಿಕನ್ ಇದೆ, ಇದು ಮಟನ್.
ಎಲ್ಲ ಕೌಂಟ್ ಹಾಕಿ ಇಟ್ಕೊಂಡಿದ್ದಾರೆ ನೋಡಿ.
ಎಗ್.
ಎಗ್ ಮಿಸ್ ಮಾಡಿಸ್ತಿಲ್ಲ ಇವತ್ತು ನನ್ನ ಎಗ್ಗು.
ಚೆನ್ನಾಗಿದೆ, ಸಾಕು. ಗೈಸ್, ಈಗೆಲ್ಲ ಮುಗಿಸ್ಕೊಂಡು ಮತ್ತೆ ಸಂಜೆ ರೆಡಿಯಾಗಿ ಹೋಗ್ತಾ ಇದ್ದೀನಿ. This is my outfit. ಕಾಣ್ತಿದ್ಯಾ? ಸಖತ್ತಾಗಿ ಕಾಣ್ತಾ ಇದೆ. ನಾವು ಹೋಗ್ತಾ ಇದ್ದೀವಿ ಗದ್ದೆ ಕಡೆಯಿಂದ. ಇನ್ನು ಅಲ್ಲಿ ತನಕ ರೀಚ್ ಆಗಬೇಕು ಗೈಸ್, ನಾವು ಎಷ್ಟೊಂದು ನಡಿಬೇಕು. ಸೊ ನಾ ಬೇಗ ಬೇಗ ಬಂದುಬಿಟ್ಟೆ. ಸೊ ಇವಾಗ ರೂಟ್ ಗೊತ್ತಾಗಿದೆ ಅಲ್ಲ, ಸೊ ಹೋಗ್ಬೋದು ಬೇಗ ಅಂತ. ನೋಡಿ ಯಾವ ಥರ ಇದೆ. ಎಸ್, ಮಳೆ ಬೇರೆ ಬಂದುಬಿಟ್ಟಿದೆ, ಕಚ ಕಚ ಅಂತಿದೆ. ಎಸ್, ಅಲ್ಲಿ ಹೋದ್ಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. Okay, bye. ನನಗೆ
ಎಸ್ ಗೈಸ್, ಹತ್ತದ್ ನೋಡಿ ಗೈಸ್ ಇವರು.
ಹತ್ಲಾ? ಇದು ಗಟ್ಟಿ ಇಲ್ಲ ಕಣೆ.
ಏ, ಎಂತ ಆಗಲ್ಲ, ಹತ್ತು. ಕೆಳಗಡೆದ್ ಯಾಕೆ ಕಾಲಿಡ್ತೀಯ? ಮೇಲ್ ಮೂರನೇದಿಡು.
ಇದಾ?
ಹಾ.
Guys, these are the risk taking. ಇಲ್ಲಿಂದ ಜಂಪ್ ಮಾಡಕ್ಕೆ. ಅಯ್ಯೋ ದೇವ್ರೆ. ಎಸ್,
ತುಂಬಾ ನೋವಾಗಿ ಜಂಪ್ ಮಾಡಿದ್ರು.
ಏಯ್, ಈ ಸ್ಕರ್ಟ್ ಹಾಕೊಂಡು ಜಂಪ್ ಮಾಡಿ ನೋಡೋಣ. ಇಲ್ಲಿ ಮಾಡ್ತಾ ಇದೀವಿ ಇವಾಗ. ಸೊ ಬಿಸಿಲು ಬಂದಾಗ ಚೆನ್ನಾಗಿರುತ್ತೆ ಅಂತ. ಸೊ ಟ್ಯಾನ್ ಆಗ್ತೀವಿ. It's okay for video ಅಲ್ವಾ?
ನಂಗೆ ಓಕೆ ಇಲ್ಲ.
<laughs> ಇವಳಿಗೆ ಓಕೆ ಇಲ್ಲ, ನನಗೆ ಓಕೆ. ಮಾಡೋಣವಾ?
ಎಸ್.
ಹಿಂಗೆ ಮಾಡೋಣ. ಫುಲ್ ಕೆಂಪ್ ಕೆಂಪ್ ಆಗ್ಬಿಟ್ಟಿದೀವಿ ಗೈಸ್, ನೀವೇ ನೋಡ್ಬೋದು ಎಷ್ಟು ಸುಟ್ಟೋಗ್ಬಿಟ್ಟೆ ನಾನು. But this was very fun. ಚೆನ್ನಾಗಿತ್ತಲ್ವಾ?
ಹಾಂ.
ಯಾವತ್ತೂ ಬರ್ತಾ ಇರ್ತೀವಿ ಇಲ್ಲಿ ಹಾಗಿದ್ರೆ ಶೂಟ್ ಮಾಡೋಕ್ಕೆ. ಸಖತ್ತಾಗಿತ್ತು ಗೈಸ್ ಎಕ್ಸ್ಪೀರಿಯನ್ಸ್. ಬಟ್ ಇದು ತುಂಬ ಸ್ಟ್ರಗಲ್ ಹಾಕಿ ಮಾಡಿದ್ದೀವಿ ನಾನು ಮತ್ತು ನನ್ನ ತಂಗಿ ಅಷ್ಟೇ, ಪಾಪ ಸಣ್ಣೋಳು. ಸೊ ಎಲ್ಲಕ್ಕೆ ಅವಳ ಸನ್ಸ್ಕ್ರೀನ್ ಎಲ್ಲ ನನ್ನ ಮೊಬೈಲಿಗೆ ಆಗಿಬಿಟ್ಟಿದೆ. ವಿಡಿಯೋ ಆನ್ ಆಗಿದೆಯಾ ಇಲ್ಲ ನೋಡು ದಯವಿಟ್ಟು.
ಅಲ್ವಾ?
ಹಾಂ,
ಹಾಂ, ಆನಾಗಿದೆ ಆನಾಗಿದೆ. ಅದು ಕತ್ಲು ಕಾಣಿಸಲ್ಲ. ಹಾಂ, ಆಗಿದೆ. ಎಸ್ Yes.
ಆಗ್ತಿದೆಯಾ video? Yes guys, very tired. ಈಗ ಫಂಕ್ಷನಿಗೆ ಹೋಗಬೇಕು. ಫುಲ್ ಕೆಂಪಾಗ್ಬಿಟ್ಟಿದ್ದೀವಿ ಬಿಸಿಲಲ್ಲಿ. ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. Hope you like the video. ಎಲ್ಲರೂ ಲೈಕ್ ಆ್ಯಂಡ್ ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸೊ ಈ ಥರನೇ ನಿಮ್ಗೆ ಎಂಟರ್ಟೈನ್ ಮಾಡ್ತಾ ಇರ್ತೀನಿ. ಯಾವ ಥರ ವ್ಲಾಗ್ಸ್ ಬೇಕು ಅಂತ ಹೇಳಿ ಕಮೆಂಟ್ ಸೆಕ್ಷನಲ್ಲಿ ಹಾಕಿ. Okay, bye.